ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಉಚ್ಚಂಗಿದುರ್ಗದ ಉತ್ಸವಾಂಬ ದೇವಿಯ ಬಗ್ಗೆ ಮಾತಾಡಬೇಕು. ಆ ಉತ್ಸವಾಂಬ ದೇವಿ ಅಲ್ಲಿಗೆ ಯಾವಾಗ ಬಂತು, ಆ ಉತ್ಸವಾಂಬ ದೇವಿಯ ತಂದಿದ್ಯಾರು, ಅವಾಗ ಯಾರ ಆಳ್ವಿಕೆ ಇತ್ತು? ಇದು ಕರ್ನಾಟಕ ಆಗೋದ್ಕಿಂತ ಮುಂಚೆ ಮೈಸೂರು ಸಂಸ್ಥಾನ ಇದ್ದಾಗ ಚಿತ್ರದುರ್ಗದಲ್ಲಿ ಹಿರೇ ಮದಕರಿ ನಾಯಕರು ಹಾಗೂ ಹರಪನಹಳ್ಳಿ ಸೋಮಶೇಖರ ನಾಯಕರು ಇದ್ದಂತ ಸಮಯದಲ್ಲಿ ಆ ದೇವಸ್ಥಾನವನ್ನ ಅಭಿವೃದ್ಧಿ ಅಥವಾ ಆ ದೇವಸ್ಥಾನ ಕಟ್ಟಿಸಿರ್ತಕ್ಕಂಥದ್ದು. ಆ ದೇವಸ್ಥಾನಕ್ಕೆ ಇನ್ನೊಂದು ಹೆಸರಿದೆ, ಉಚ್ಚಂಗೆಲ್ಲಮ್ಮ ಉತ್ಸವಾಂಬ. ಅಷ್ಟೇ ಅಲ್ಲದೆ ರಾಜಮಾತೆ, ರಾಷ್ಟ್ರೀಯ ದೇವತೆ ಅಂತ ಎಲ್ಲ ಹೆಸರಿದೆ. ಅಂತ ರಾಜಮಾತೆಯ ದೇವರುಗಳನ್ನ ಪೂಜೆ ಮಾಡಿರ್ತಕ್ಕಂಥ ಅರ್ಚಕರು ಆ ಮಾತೆಯ ಬಗ್ಗೆ ಸ್ಪಷ್ಟನೆ ತಿಳಿಸ್ತಾ ಇಲ್ಲ. ಆ ಮಾತೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಅರ್ಚಕರು ಎಲ್ಲಿಂದ ಬಂದ್ರು, ಆ ಅರ್ಚಕರು ಬಂದಂತ ಅರ್ಚಕರು ದೇವಿಯ ಬಗ್ಗೆ ಪಠಣೆ ಯಾಕೆ ಮಾಡ್ತಾ ಇಲ್ಲ? ಪಠಣ ಯಾವುದೋ ಒಂದು ಮಂತ್ರ ಬಿಟ್ರೆ ಆ ವ್ಯಕ್ತಿಗಳಿಗೆ ಯಾವ ಮಂತ್ರನೂ ಹೇಳಕ್ ಬರಲ್ಲ. ಯಾವ್ದಾದ್ರು ಒಂದು ಮದುವೆ ಆಗುತ್ತೆ, ಯಾವ್ದಾದ್ರು ಒಂದು ಕಾರ್ಯಕ್ರಮ ನಡೆಯುತ್ತೆ, ಆ ಕಾರ್ಯಕ್ರಮಕ್ಕೆ ಹೋಗಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು, ಅಥವಾ ನಮ್ಮ ನೆಮ್ಮದಿಯನ್ನ ಕಾಪಾಡ್ತಕ್ಕಂತ ಒಂದು ಏಕೈಕ ಸ್ಥಳ ಅಂತ ಹೇಳಿದ್ರೆ ಅದು ದೇವಸ್ಥಾನ. ಅಂತ ದೇವಸ್ಥಾನದಲ್ಲಿರ್ತಕ್ಕಂಥ ಅರ್ಚಕರಿಗೆ ಪೂಜೆ ಮಾಡೋದಕ್ಕೆ ಬರೋದಿಲ್ಲ, ಒಂದು ಮಂತ್ರ ಹೇಳೋದಕ್ಕೆ ಬರೋದಿಲ್ಲ, ಒಂದು ಶ್ಲೋಕವನ್ನು ಹೇಳೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ ಅವರು ಅರ್ಚಕರ ಆಗ್ಲಿಕ್ಕೆ ಅನ್ಫಿಟ್ಟಬಲ್. ಇಲ್ಲಿ ನಾನು ನಿಮಗೆ ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ TK Ramesh ಇವರು ಹಿಂದೆ 2000 ಅಲ್ಲಿ 6/10/2000ನೇ ಇಸ್ವಿಯಲ್ಲಿ ದಾವಣಗೆರೆ DC ಯಾರಿದ್ರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. 2000 ಉಲ್ಲೇಖ ನಂಬರ್ ಹೇಳ್ಬಿಡ್ತೀನಿ. ಪ್ರಸ್ತಾಪನೆ ಯಾವ ರೀತಿ ಕೊಟ್ರು, ಪ್ರಸ್ತಾವನೆಯನ್ನ ಯಾವ ರೀತಿ ಕೊಟ್ರು, ಆಮೇಲೆ ಹರಪನಹಳ್ಳಿ ಉಪವಿಭಾಗದಲ್ಲಿ ಯಾವ ರೀತಿ ಮಾಡ್ಕೊಂಡ್ರು, ಈ ವ್ಯಕ್ತಿ ಯಾರು, ಉಚ್ಚಂಗಿ ದೇವಸ್ಥಾನದ ಗುಮಾಸ್ತ ಆಗಿರ್ತಕ್ಕಂಥ TK Ramesh ಅವರು ಮಾಡಿರ್ತಕ್ಕಂಥ ಒಂದು ಅಧಿಕಾರಿಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡಿ ಈ ವಂಶ ಪರಂಪರೆಯ ಕಾಣಿಸ್ತಾ ಇದೆಯಲ್ಲ, ಈ ವಂಶ ಪರಂಪರೆಯನ್ನ ಸೃಷ್ಟಿ ಮಾಡಿದ್ದಾರೆ.
ಯಾಕೆ ಅಂತ ಹೇಳಿದ್ರೆ, ಆ ರಾಜಮಾತೆಯನ್ನ ಪೂಜೆ ಮಾಡ್ತಿದ್ದಿದ್ದ ಅವಾಗ ವಾಲ್ಮೀಕಿ ಸಮುದಾಯದವರು. ಆ ವಾಲ್ಮೀಕಿ ಸಮುದಾಯದ ಒಟ್ಟು ಆಸ್ತಿ 1000ಕ್ಕಿಂತ ಹೆಚ್ಚು ಪಾಲಿದೆ. ಆದ್ರೆ ಇವತ್ತು ಎಲ್ಲ ಈ ಸರ್ಕಾರ, ಆಡಳಿತ, ಈ ರಾಜಕೀಯ, ಈ ಅಧಿಕಾರಿ ಎಲ್ಲ ಸೇರಿ ಈ ಒಂದು ಇತಿಹಾಸವನ್ನೇ ತಿರುಚಲಿಕ್ಕೆ ಹೋಗ್ತಾ ಇದ್ದಾರೆ. ಮೊನ್ನೆ ರೀಸೆಂಟ್ ಆಗಿ ಒಂದು ಗ್ರಾಮ ಸಭೆ ನಡೆಯುತ್ತೆ. ಆ ಗ್ರಾಮ ಸಭೆಯಲ್ಲಿ ಅಧಿಕಾರಿಗಳನ್ನೇ ಗದರಿಸ್ತಕ್ಕಂತ ದೇವೇಂದ್ರಪ್ಪ, ಅವ್ರಿಗೇನು ಗೊತ್ತೇ ಆಗಲ್ಲ, ತಳ ಬುಡ ಏನು ಗೊತ್ತಿರೋದಿಲ್ಲ, ಅದ್ರ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಕ್ಕೆ ಹೋಗೋದಿಲ್ಲ. ಅರ್ಚಕರ ಪರವಾಗಿ ಮಾತಾಡ್ತಾರೆ ನಮ್ಮ ಜಗಳೂರು ಶಾಸಕ MLA ಅಂತ ಹೇಳಿದ್ರೆ ಇವ್ರಿಗೆ ಏನ್ ಹೇಳಬೇಕು? ಇತಿಹಾಸವನ್ನು ತೆಗಿಬೇಕು. ವಂಶ ಪರಂಪರೆ ಇರ್ತಕ್ಕಂಥ ಅರ್ಚಕರಾಗಿದ್ರೆ ಮಂತ್ರ ಹೇಳೋದಕ್ ಬರಲ್ವಾ? ದೇವಿಯ ಕೃಪಾ ಕಟಾಕ್ಷ ಅವರು ವಂಶ ಪರಂಪರೆಯಲ್ಲಿ ಬಂದಿರತಕ್ಕಂಥ ಅರ್ಚಕರು ಅಂತ ಹೇಳಿದ್ರೆ ಅವರ ಕುಲದೇವರು ಉಜ್ಜಯಿನಿ ಸಿದ್ದಪ್ಪ, ಕುರುವತ್ತಿ ಬಸವಣ್ಣ ಆಗಿರೋದಿಲ್ಲ. ಮೂಲ ದೇವರೇ ಇವಾಗಿರ್ತವೆ ಅವರಿಗೆ. ಇವ್ರ ಮನೆಗಳಲ್ಲಿ ಹೋದ್ರೆ ಬರೀ ಕುರುವತ್ತಿ ಬಸವಣ್ಣ, ಉಜ್ಜಯಿನಿ ಮರುಳು ಸಿದ್ದೇಶ್ವರ, ಈ ರೀತಿಯ ದೇವರುಗಳನ್ನ ಇಟ್ಕೊಂಡು ಇವರು ನಮ್ಮ ಕುಲದೇವರು, ವಂಶ ಪರಂಪರೆಯಿಂದ ನಾವೇ ಪೂಜೆ ಮಾಡ್ಕೊಂತ ಬಂದಿರೋದು ಅಂತಂದು ಹೇಳ್ಕೊಂತ ಹೋಗ್ತಾ ಇದ್ದಾರೆ. ಅಟ್ಲೀಸ್ಟ್ ಮಂತ್ರನಾದ್ರೂ ಹೇಳಕ್ ಬರುತ್ತಾ ಇವರಿಗೆ? ಮದುವೆ ಮಾಡ್ಲಿಕ್ಕೆ ಮಂತ್ರ ಅದೂ ಬರುವುದಿಲ್ಲ. ಆದ್ರೆ ಅಲ್ಲಿ ಬಂದಿರತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, 4 ಜನಕ್ಕೆ ಮಾತ್ರ ಅಲ್ಲಿ ಅರ್ಚಕರಾಗೋ ಅವಶ್ಯಕತೆ ಇದೆ ಅಂತ ಹೇಳಿ ಅದೇ DC ಅವರೇ ಕೆಳಗಡೆ ಬರ್ಕೊಟ್ಟಿದ್ದಾರೆ. ಆ 4 ಜನ ಮನೆತನದ ಹೆಸರುಗಳನ್ನ ಹೇಳ್ಬಿಡ್ತೀನಿ. ಆ 4 ಜನದ ಮನೆತನದ ಹೆಸರು ಶ್ರೀ ಬೋರಪ್ಪ ರಾಮಪ್ಪ ತಂದೆ ನಾಗಪ್ಪ, ತೆಗ್ಗಿನ ಮನೆ ಮಹಾದೇವಪ್ಪ ತಂದೆ ದೊಡ್ಡರಾಮಪ್ಪ, ಮರಿರಾಮಪ್ಪ ಹಾಲಪ್ಪ ತಂದೆ ದೊಡ್ಡರಾಮಪ್ಪ, ಸಣ್ಣ ನಿಂಗಪ್ಪ ಹಾಲಪ್ಪ ತಂದೆ ಸಣ್ಣ ನಿಂಗಪ್ಪ. ಇವರುಗಳು ಈ ದೇವಸ್ಥಾನದ ವಂಶ ಪರಂಪರೆ ಮಾಡಿರ್ತಕ್ಕಂಥ ಅರ್ಚಕರು. ಇದು ಮಾಡಿಸಿರ್ತಕ್ಕಂಥದ್ದೇ TK Ramesh, ಅಂದ್ರೆ ಅವರ ವಂಶಜರು ಅಂತ. ದೇವಸ್ಥಾನಕ್ಕೆ ಗುಮಾಸ್ತ ಕೆಲಸ ಮಾಡಿಕೊಂಡು ಬೆಳ್ಳಿ ಬಂಗಾರ ಆಭರಣಗಳೆಲ್ಲ ಕಾಣೆಯಾಗಿದ್ದಾವೆ ಅಂತ ಹೇಳಿ ಕಿವಿಗಳಲ್ಲಿ ಹೇಳೋದ್ರಲ್ಲೇ ಲೆಟರ್ ಮೂಲಕ ಕೊಟ್ಟಿದ್ದಾರೆ ಉಚ್ಚಂಗಿ ದುರ್ಗದಲ್ಲಿರ್ತಕ್ಕಂಥ ಜನರು, ಸುತ್ತಮುತ್ತಲ ಗ್ರಾಮದಲ್ಲಿರ್ತಕ್ಕಂಥ ಜನರು. ನಮ್ಮ DVG voice ಯಾಕೆ ಅಂತ ಹೇಳಿದ್ರೆ ಸತ್ಯಗಳನ್ನ ಬಿಚ್ಚಿಡುವ ಪ್ರಯತ್ನವಲ್ಲ, ಬಿಚ್ಚಿಡ್ತೀವಿ.
ಎಷ್ಟೆಷ್ಟು ಒಡವೆಗಳಿದ್ವು ದೇವಿಯ ಮೈ ಮೇಲೆ, ಎಷ್ಟೆಷ್ಟು ಆಭರಣಗಳಿದ್ವು, ಅದೆಲ್ಲ ಇತಿಹಾಸಗಳನ್ನ ಮುಂದಿನ ವಿಡಿಯೋಗಳಲ್ಲಿ ತೆಗಿತೀನಿ. ಆದ್ರೆ ಈ ಬಂದಿರತಕ್ಕಂತ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲಾಧಿಕಾರಿ ಯಾವ ಒಂದು ದಾಖಲೆಗಳನ್ನು ನೋಡಿ ಇವರಿಗೆ ವಂಶವೃಕ್ಷ ಕೊಟ್ರು, ಇವರ ಪ್ರಸ್ತಾವನೆಯನ್ನು ನೋಡಿ ಉಪ ವಿಭಾಗಾಧಿಕಾರಿಗಳು ಅಂದ್ರೆ ಹರಪನಹಳ್ಳಿಯಲ್ಲಿ ಇರ್ತಕ್ಕಂಥವ್ರು ಹಾಕೊಟ್ಟಿದ್ದಾರೆ ಉಲ್ಲೇಖ ನಂಬರ್ಗಳನ್ನ. ಆಯ್ತು, ನಾಲ್ಕು ಜನಕ್ಕೆ ಏನೋ ಪರ್ಮಿಷನ್ ಕೊಟ್ಟಿದ್ದಾರೆ. ನಾಲ್ಕು ಜನ ತಾನೇ ದೇವ್ರನ್ನ ಪೂಜೆ ಮಾಡ್ಬೇಕಾಗಿರ್ತಕ್ಕಂಥದ್ದು. 20ರಿಂದ 25 ಜನ ಅರ್ಚಕರಿದ್ದಾರೆ ಈಗ ಅಲ್ಲಿ. ಯಾರು ಮೇನ್ ಅರ್ಚಕರು ಅಂತಲೇ ಗೊತ್ತಾಗ್ತಾ ಇಲ್ಲ. ಮೇನ್ ಅರ್ಚಕರು ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ. ಭಕ್ತರು ಹೋಗುವಂತ ದಾರಿಲಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ ಮೇಲ್ಗಡೆ. ಆ ದೇವಸ್ಥಾನದಲ್ಲಿ ದೇವರಿಗೆ ಕೊಡ್ಬೇಕಾಗಿರ್ತಕ್ಕಂಥ ಹೂವು, ಹಣ್ಣು, ನಿಂಬೆ ಹಣ್ಣು, ಪ್ರಸಾದ ಅವನ್ನೆಲ್ಲವನ್ನು ಮತ್ತೆ ತಗೊಂಡ್ಬಂದು ಅಂಗಡಿಯಲ್ಲಿ ಮತ್ತೆ ಭಕ್ತರಿಗೆ ಮಾರಾಟ ಮಾಡ್ತಾರೆ. ಇದು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಎಲ್ಲ ಎವಿಡೆನ್ಸ್ಗಳನ್ನ ಇಟ್ಕೊಂಡು ಅವ್ರ ಮೇಲೆ ಕೇಸ್ ಮಾಡ್ತೀನಿ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂತ ಹೇಳಿದ್ರೆ. ಬಟ್ ಇಲ್ಲಿ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇನೆ, ಉಚ್ಚಂಗೆಲ್ಲಮ್ಮ ದೇವರು ರಾಜಮಾತೆ, SC ST ಜನಾಂಗದ ರಾಜಮಾತೆ, ಇಡೀ ಕರ್ನಾಟಕವನ್ನೇ ನೋಡಿಕೊಳ್ತಕ್ಕಂತ, ಕಾಪಾಡ್ತಕ್ಕಂತ ದೇವತೆ, ರಾಜಮಾತೆ, ರಾಷ್ಟ್ರೀಯ ದೇವತೆ. ಅಂತ ದೇವತೆ ಇವತ್ತು ಜನಕ್ಕೆ ಒಳ್ಳೇದ್ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಆ ದೇವಿಯ ಕೃಪಾ ಕಟಾಕ್ಷವೇನೋ ಎಲ್ಲದ ಮೇಲೂ ಇದೆ. ಆರಾಧಿಸುವ, ಅದನ್ನ ಆಲಾಪಿಸುವ, ಅದನ್ನ ಭಕ್ತಿಯಿಂದ ಪೂಜೆ ಮಾಡುವ ಭಕ್ತ ಬೇಡ್ಕಂದ್ರೆ ತಾನೇ ದೇವ್ರು ಕೊಡೋದಕ್ಕೆ. ಈ ಪೂಜಾರಿಗೆ ಮಂತ್ರನೇ ಹೇಳಕ್ ಬರಲ್ಲ ಅಂದ್ರೆ ದೇವ್ರಿಗೆ ಏನ್ ಅರ್ಥ ಆಗ್ಬೇಕು, ಯಾವ ರೀತಿ ಅರ್ಥ ಆಗ್ಬೇಕು ನೀವೇ ಹೇಳಿ. ಈಗ ನಾನು ನಿಮಗೆ ಹೇಳ್ತಕ್ಕಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಈ ನಾಲ್ಕು ಜನ ಇರ್ತಕ್ಕಂಥ ಅರ್ಚಕರು ಇವತ್ತು ಅಷ್ಟೊಂದ್ ಜನ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು, ಅವರ ಹೆಣ್ಣು ಮಕ್ಕಳ ಗಂಡಂದಿರು, ಆ ಹೆಣ್ಣು ಮಕ್ಕಳ ಮೊಮ್ಮಕ್ಕಳು, ಇವ್ರದೇ ಒಂದು ಅಡ್ಡ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಉಚ್ಚಂಗಿ ದುರ್ಗದಲ್ಲಿ. ಅದ್ರಲ್ಲಿ ಮತ್ತೆ ಪುರಾತತ್ವ ಇಲಾಖೆಯ ಸುನೀಲ್, ಪುರಾತತ್ವ ಇಲಾಖೆಯ ಸುನೀಲ್ ಕುಮಾರ್, ಏನ್ ಮಾಡ್ತಾ ಇದ್ದೀರಾ ಸುನೀಲ್ ಕುಮಾರ್ ಅವರೇ?
ಯಾರ ಮೇಲೆ ಕೇಸ್ ಮಾಡಿದೀರಾ, ಯಾವ್ದಕ್ ಮಾಡಿದೀರಾ ಅಂತ ಜನರಿಗೆ ತಿಳಿಸ್ಬೇಕು ಅಂತಲೇ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಭಕ್ತರಿಗೆ ಅನುಕೂಲ ಆಗ್ಲಿ ಅಂತ ಇಒ ಅಂದ್ರೆ ಅಲ್ಲಿನ ಕಾರ್ಯ ನಿರ್ವಹಣಾಧಿಕಾರಿ ಆಗಿರ್ತಕ್ಕಂಥ ಮಲ್ಲಪ್ಪನವರು ಕೆಳಗಡೆ ಬರ್ತಕ್ಕಂಥ ಭಕ್ತರು ಅಂದ್ರೆ ಬಿಸಿಲಿರುತ್ತೆ, ಹೈಟ್ ಇರುತ್ತೆ, ಕಲ್ಲಿನ ಮೇಲೆ ನಡೆಯೋದು ಅಂತ ಹೇಳಿ ಮೇಲೆ ಅನ್ನ ದಾಸೋಹಕ್ಕೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ಭಕ್ತರ ಕಡೆಯಿಂದ, ದೇವಸ್ಥಾನದ ಹಣವಲ್ಲ, ಭಕ್ತರ ಕಡೆಯಿಂದ ಮೇಲ್ಗಡೆಗೆ ಬಂದಂತ ವ್ಯಕ್ತಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡ್ತಾರೆ ಕೆ ಮಲ್ಲಪ್ಪನವರು ಹಾಗೂ ಜೊತೆಯಲ್ಲಿರ್ತಕ್ಕಂಥವ್ರು. ಅದಕ್ಕೆ ಇದೇ ಪುರಾತತ್ವ ಇಲಾಖೆಯ ಸುನಿಲ್ ಕುಮಾರ್ ಅವರು ಮಲ್ಲಪ್ಪರ ಮೇಲೆ ಕೇಸ್ ಮಾಡ್ತಾರೆ. ಹೇಗಿದೆ ನೋಡ್ರಿ ವಿಪರ್ಯಾಸ. ಇನ್ನು ಕೇಳಿ ಹೇಳ್ತೀನಿ. ಆ ಊಟದಲ್ದಲೆ ಕುಡಿಯುವ ನೀರಿನ, ಶುದ್ಧ ನೀರಿನ ಕುಡಿಯುವ ಘಟಕವನ್ನು ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆರೋಗ್ಯದ ವ್ಯವಸ್ಥೆ ನೋಡ್ಕೊಂಡು ಎಲ್ಲಿ ಬೇಕಲ್ಲಿ ನೀರು ಸಿಕ್ತು, ಕಲುಷಿತವಾಗಿರ್ತಕ್ಕಂಥ ನೀರನ್ನು ಕುಡಿದು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಬೇಡ. ಪ್ರೀತಿಯಿಂದ ಭಕ್ತರು ದೇವ್ರು ನೋಡ್ಲಿಕ್ಕೆ ಬಂದಿರ್ತಾರೆ. ಆ ದೇವ್ರು ನೋಡಬೇಕು ಬಂದಿರ್ತಕ್ಕಂಥ ವ್ಯಕ್ತಿಗಳನ್ನ ಪ್ರೀತಿಯಿಂದ ಕಾಣ್ಬೇಕು ಅನ್ನೋದು ಆ ಅಧಿಕಾರಿಯ ಆಸೆ ಆಗಿರುತ್ತೆ, ಆ ಅಧಿಕಾರಿಯ ಕರ್ತವ್ಯನೂ ಕೂಡ. ಅಂತ ವ್ಯಕ್ತಿಗಳ ಮೇಲೆ ಈ ಸುನಿಲ್ ಕುಮಾರ್ ಅಂದ್ರೆ ಪುರಾತತ್ವ ಇಲಾಖೆಯ ಅಧಿಕಾರಿ ಕೇಸ್ ಮಾಡ್ತಾರೆ. ಆ ಕೇಸ್ ಮಾಡಿದ್ಕೆ ಇವ್ರೇನೋ ಹೋಗ್ತಾರೆ ಬಿಡಿ, ಅಧಿಕಾರಿಗಳು ಮಾಡ್ಕೊಳ್ಳಿ ಕೇಸು, ಇವ್ರು ಅಲ್ಲಿ ಅನುಭವಿಸ್ತಾ ಇದ್ದಾರೆ. ಆದ್ರೆ ಜನರಿಗೆ ಅನುಕೂಲ ಆಗಿ ಅಂತ ಮಾಡಿರ್ತಕ್ಕಂತ ಮಲ್ಲಪ್ಪನವ್ರ ಮೇಲೆ ಸುನಿಲ್ ಕುಮಾರ್ ಅವ್ರು ಕೇಸ್ ಮಾಡ್ತಾರೆ ಅಂತ ಹೇಳಿದ್ರೆ, ಮತ್ತೆ ಇವರು ಯಾವುದೇ ಆದೇಶವಿಲ್ಲದೆ ದೇವಸ್ಥಾನದ ಮುಂಭಾಗ ಮಳಿಗೆಗಳನ್ನು, ಮನೆಗಳನ್ನು ಕಟ್ಟಿದಾರಲ್ಲ, ಇದಕ್ಕೇನ್ ಹೇಳ್ಬೇಕು ಸುನೀಲ್ ಕುಮಾರ್ ಅವರೇ? ಇವರ ಹತ್ರ ಏನ್ ತಗೊಂಡಿದ್ದೀರಾ? ಪುರಾತತ್ವ ಇಲಾಖೆ ಅಂತ ಹೇಳಿದ್ರೆ ಅವರ ಒಂದು ಪರ್ಮಿಷನ್ ಇಲ್ಲದೆ, ಅಂದ್ರೆ ಸುನೀಲ್ ಕುಮಾರ್ ಅವರ ಪರ್ಮಿಷನ್ ಇಲ್ಲದೆ ಒಂದು ಕಲ್ಲನ್ನು ಮುಟ್ಟುವಾಗಿಲ್ಲ. ಮನೆ ಹೆಂಗ್ ಕಟ್ಕೊಂಡ್ರು? ಮನೆ ಕಟ್ಕೊಂಡಿದ್ದಾರೆ ಸ್ವಾಮಿ, ಮಳಿಗೆಗಳನ್ನು ಕಟ್ಕೊಂಡಿದ್ದಾರೆ, ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ, ದಾರಿ ಉದ್ದಕ್ಕೂ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಮಂಜಪ್ಪನ ಅಂಗಡಿ ಅಂದ್ರೆ ಆ ಹೊಂಡದ ಪಕ್ಕದಲ್ಲಿರ್ತಕ್ಕಂಥ ಮಂಜಪ್ಪನ ಅಂಗಡಿ ಮುಟ್ಟಂಗೆ ಇಲ್ಲ. ಅವ್ರ ಹತ್ರ ಏನ್ ತಗೊಂಡಿದ್ದೀರಾ? ಯಾರು ಅವ್ರಿಗೆ ಬೇಕಾಗಿರುತ್ತೋ ಆ ಅಂಗಡಿಗಳನ್ನೆಲ್ಲ ಬಿಡೋದು, ಆ ಮಳಿಗೆಗಳನ್ನೆಲ್ಲ ಬಿಡೋದು. ಯಾರು ಜಾಸ್ತಿ ಮಾತಾಡ್ತಾ ಇರ್ತಾರೆ ನೋಡಿ, ಅಂದ್ರೆ ಆ ಊರಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಜನ ಅಲ್ಲಿ ಮೇಲ್ಗಡೆಗೆ ಇದ್ರು ಅನ್ಸುತ್ತೆ, ಅವರವೆಲ್ಲ ಕೆಡವಿ ಕಳಿಸ್ಬಿಟ್ರು. ಅರ್ಚಕರು ಮಾತ್ರ ಅಲ್ಲಿ ಇಟ್ಕೊಂಡ್ರು. ಯಾಕೆ? ಅಲ್ಲಿ ಏನಾದ್ರೂ ಇದೆಯಾ ನಿಮ್ಮ ಪುರಾತತ್ವ ಇಲಾಖೆಯಲ್ಲಿ ಅರ್ಚಕರಿಗೆ ಅಲ್ಲಿ ಮಳಿಗೆ ಕಟ್ಟಿಸ್ಕೊಡ್ಬೇಕು, ಮನೆ ಕಟ್ಟಿಸ್ಕೊಡ್ಬೇಕು ಅಂತ?
ಸುನೀಲ್ ಕುಮಾರ್ ಅವರೇ, ಇದಕ್ಕೆ ಉತ್ತರ ನೀವೇ ಕೊಡ್ಬೇಕು. ಜನರಿಗೆ ಅನುಕೂಲ ಆಗ್ಲಿ ಅಂತ ಮಾಡಿರ್ತಕ್ಕಂಥ ಮಲ್ಲಪ್ಪನವ್ರ ಮೇಲೆ ಏನೋ ಕೇಸ್ ಮಾಡ್ತಾ ಇದ್ದೀರಾ, ಇದು ಯಾವ ನ್ಯಾಯ? ಅವ್ರ ಕಡೆಯಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತು? ಈಡೇರಿದೆಯಾ? ಮೇಲೆ ತೋರಿಕೆಗೆ ಗೊತ್ತಾಗ್ತಾ ಇದೆಯಲ್ಲ, ಹೊಂಡದ ಪಕ್ಕದಲ್ಲಿರ್ತಕ್ಕಂಥ ಮಂಜಪ್ಪರ ಮನೆ ಯಾಕೆ ಬಿಟ್ಟಿದ್ದೀರಾ ಅಂತ. ಮುಂದಿನ ದಿನಗಳಲ್ಲಿ ಇನ್ನು ಇಂಚು ಇಂಚು ವಿಚಾರಗಳನ್ನ ನಿಮಗೆ ತಿಳಿಸುವಂತ ಸಮಯ ಬಂದಿದೆ. ಆ ಒಂದು ವಿಡಿಯೋವನ್ನ ನಿಮ್ಮ ಮುಂದೆ ಹಾಕ್ತೀನಿ. ದಾರಿ ಉದ್ದಕ್ಕೆ ಹೋಗುವಾಗ ಭಕ್ತರಿಗೆ ಯಾವ ರೀತಿ ಅರ್ಚಕರು, ಅರ್ಚಕರ ಮಕ್ಕಳು, ಅರ್ಚಕರ ಮೊಮ್ಮಕ್ಕಳು, ಅರ್ಚಕರಿಗೆ ಸಂಬಂಧಪಟ್ಟವರು ಯಾವ್ಯಾವ ರೀತಿ ತೊಂದರೆ ಮಾಡ್ತಾರೆ, ದಾರಿಲಿ ಯಾವ ರೀತಿ ಅಂಗಡಿಗಳನ್ನ ಇಟ್ಕೊಂಡಿದ್ದಾರೆ, ಮಲಮೂತ್ರ ವಿಸರ್ಜನೆ ಮಾಡ್ತಾರೆ ರೋಡ್ನಲ್ಲಿ, ಜಾತ್ರೆಯಲ್ಲಿ ಅವ್ರು ಮಲ್ಕೊಂಡಿರ್ತಕ್ಕಂಥ ರೀತಿ ನೋಡಿ, ಗುಡ್ಡ ಬೆಟ್ಟ ಅನ್ನಂಗಿಲ್ಲ, ಅಂತ ಕಡೆಗೆಲ್ಲ ಮಲಮೂತ್ರ ವಿಸರ್ಜನೆ ಮಾಡಿ ಬರ್ತಕ್ಕಂಥ ಭಕ್ತರಿಗೆ ಇಷ್ಟೊಂದು ತೊಂದರೆಗಳು ಕೊಟ್ಟರೂ ಸಮೇತ ಅರ್ಜಿಗಳನ್ನು ಕೊಟ್ಟಿದ್ದಾರೆ ಅಲ್ಲಿನ ಲೋಕಲ್ ಲೀಡರ್ಸ್ಗಳು, ಗ್ರಾಮ ಪಂಚಾಯಿತಿಯ ಮೆಂಬರ್ಗಳಾಗಿರ್ಬೋದು, ಊರಿನ ಗ್ರಾಮಸ್ಥರಾಗಿರ್ಬೋದು, ಏನಂತ ಕೊಟ್ಟಿದ್ದಾರೆ? ಅಥವಾ ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಆದೇಶದಲ್ಲಿ ಏನಿದೆ? ಜಿಲ್ಲಾಧಿಕಾರಿಗಳು ಕೊಟ್ಟಿರ್ತಕ್ಕಂಥ ಆದೇಶ, ಯಾವುದೇ ಭಕ್ತರಿಗೆ ಯಾವುದೇ ಸಮಯದಲ್ಲಿ ತೊಂದರೆ ಮಾಡಿದ್ರು ಅವ್ರನ್ನ ಅಲ್ಲಿಂದ ತೆಗೆದಾಕ್ಬೋದು ಅಂತ ಕೋಟೇಶನ್ ಅಲ್ಲಿದೆ, ಕೊಟ್ಟಿರ್ತಕ್ಕಂಥ ಜ್ಞಾಪಕ ಪತ್ರದಲ್ಲಿದೆ. ನೀವು ಮಾಡ್ತಾ ಇರೋದೇನು? ಅಷ್ಟಕೊಂಡೆಲ್ಲ ಅರ್ಜಿಗಳು ಬಂದು ಅಷ್ಟಕೊಂಡೆಲ್ಲ ನೋಟಿಸ್ ಕಳಿಸಿದ್ರು ಕೇರೆ ಮಾಡೋದಿಲ್ಲ ಈಗಿನ ಅರ್ಚಕರು. ಮೇನ್ ಅರ್ಚಕರು ಯಾರು? ಅವರಿಗೆ ಮಂತ್ರ ಹೇಳೋದಕ್ಕೆ ಬರಲ್ಲ. ಅದಕ್ಕೆ ನಾನು ಜಿಲ್ಲಾಡಳಿತದಲ್ಲಿ ಪುರಾತತ್ವ ಇಲಾಖೆ ಹಾಗೂ ಜಿಲ್ಲಾಡಳಿತ ಸಂಬಂಧಪಟ್ಟ ಇಲಾಖೆಯವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ಸರಿಯಾಗಿ ಮಂತ್ರ ಬರುವ ವ್ಯಕ್ತಿಗಳನ್ನ ಇಬ್ರು ಅಥವಾ ಮೂವರು ಸಾಕು ಆ ದೇವಸ್ಥಾನಕ್ಕೆ ಅರ್ಚಕರನ್ನ. ಯಾಕೆ ಅಂತ ಹೇಳಿದ್ರೆ ಜಗತ್ತನ್ನು ಬೆಳಗಿಸುವ ದೇವತೆ, ರಾಷ್ಟ್ರೀಯ ದೇವತೆ ಉತ್ಸವಾಂಬ ದೇವಿಗೆ ಇಬ್ರು ಬೇಡ, ಮೂರು ಭಕ್ತರು ಸಾಕು. 24x7 ಏನು ಅದೇನು ಓಪನ್ ಇರಲ್ಲ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಇರ್ತಕ್ಕಂಥ ಭಕ್ತರಿಗೆ ಏನ್ ಮಾಡ್ಬೇಕು ಅದನ್ನೆಲ್ಲ ವ್ಯವಸ್ಥೆಯನ್ನ ಆಡಳಿತ ಕಚೇರಿ ನೋಡ್ಕೊಂಡ್ಲಿ ಅಂತ ಹೇಳ್ತಾ, ಆದಷ್ಟು ಬೇಗ ಅರ್ಚಕರ ವಿಚಾರವನ್ನ ಬಗೆಹರಿಸಿ ಕೊಡಿ. ನೆಕ್ಸ್ಟ್ ಗ್ರಾಮ ಪಂಚಾಯಿತಿ ಏನ್ ಮಾಡ್ತಾ ಇದೆ, ಆ ಗ್ರಾಮ ಪಂಚಾಯಿತಿಯ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಪ್ರತಿ ಇಂಚಿಂಚು ತೋರಿಸ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಏನಾದರೂ ಪ್ರಶ್ನೆ ಕೇಳಬೇಕು ಅಂತ ಹೇಳಿದ್ರೆ ಕೇಳಿ, ಕಾಮೆಂಟ್ ಮಾಡಿ, ಬೇರೆಯವರಿಗೂ ಸಹ ತಿಳಿಸುವ ಪ್ರಯತ್ನವನ್ನು ಪಡಿ. ಏಕೆ ಅಂತ ಹೇಳಿದ್ರೆ ಇದು ನಿಮ್ಮದೇ ಧ್ವನಿ. ನಮಸ್ಕಾರ.
ಬಂಧುಗಳೇ ನಮಸ್ಕಾರ. ಇದು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹುಚ್ಚಂಗಿದುರ್ಗದ ಉತ್ಸವಾಂಬ ದೇವಿಯ ದೇವಸ್ಥಾನದ ಆಭರಣ. ಅಂದರೆ ಕೆಳಗಡೆ ಇರ್ತಕ್ಕಂಥ ಒಂದು ದೃಶ್ಯಾವಳಿಗಳು. ಈ ಕೆಳಗಡೆ ಇರ್ತಕ್ಕಂಥ ಅಂಗಡಿಯವರು ಅದೇ ಗ್ರಾಮದಲ್ಲಿ ವಾಸ ಮಾಡುವ SC ST ಜನಾಂಗದವರು. ಆ ಅಂಗಡಿಯನ್ನು ಇಟ್ಕೊಂಡಿರ್ತಕ್ಕಂಥವ್ರು ಮಾತ್ರ ಬಹಳ ಕಡು ಬಡತನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ, ಕೆಳಗಡೆ ಯಾವುದೇ ರೀತಿ ಜಕಾತಿ ಆಗಲಿ, ಪಾರ್ಕಿಂಗ್ ವ್ಯವಸ್ಥೆ ಆಗಲಿ, ನೀಟ್ನೆಸ್ ಆಗಲಿ ಯಾರೂ ಮಾಡಿಲ್ಲ. ಇದನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಧಾರ್ಮಿಕ ದತ್ತಿ ಕೇಂದ್ರ ಆಗಿರಬೇಕು, ಇಲ್ಲ ಆ ಗ್ರಾಮದ ಗ್ರಾಮ ಪಂಚಾಯಿತಿ ಆಗಿರ್ಬೋದು. ಆ ಪಂಚಾಯಿತಿಯು ಸಹ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಪುರಾತತ್ವ ಇಲಾಖೆಯೂ ಸಹ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಸಮಸ್ಯೆ ಆಗ್ತಾ ಇರ್ತಕ್ಕಂಥದ್ದು ಉಚ್ಚಂಗೆಮ್ಮ ದೇವರ ಭಕ್ತರಿಗೆ. ಈ ಭಕ್ತರು ನೋಡಿ ಯಾವ್ಯಾವ ರೀತಿ ಎಲ್ಲೆಲ್ಲಿ ಮಲ್ಕೊಂಡಿದ್ದಾರೆ ಅನ್ನೋ ವಿಚಾರ ಇದ್ದು, ಸುಮಾರು 10:30ಕ್ಕೆ, ರಾತ್ರಿ 10:30ಕ್ಕೆ ನಡೆದಿರ್ತಕ್ಕಂಥ ಘಟನೆ. 10:30ರಲ್ಲೂ ಈ ರೀತಿಯ ಒಂದು ಜನಸಾಗರ ಹರಿತಾ ಇದೆ ಅಂತ ಹೇಳಿದ್ರೆ, ಆ ದೇವಿಯ ಒಂದು ದರ್ಶನ ಮಾಡಲಿಕ್ಕೆ ಸಮಯಗಳು ಎಷ್ಟಿದ್ರೂ ಸಾಲಲ್ಲ. ಇಲ್ಲಿ ಒಂದು ವಿಚಾರವನ್ನು ಗಮನಿಸಿ, ಪ್ರತಿಯೊಬ್ಬ ಭಕ್ತರು ಸಹ ಬರೀ ಕಾಲಲ್ಲಿ ನಡೀತಾ ಇದ್ದಾರೆ. ಎಲ್ಲರೂ ನೋಡ್ತಾ ಇದ್ದೀರಲ್ವಾ, ಬರೀ ಕಾಲಲ್ಲೇ ನಡೀತಾ ಇದ್ದಾರೆ. ಆದ್ರೆ ಈಗ ನೋಡಿ, ಪೊಲೀಸ್ ಬರ್ತಾ ಇದ್ದಾರೆ, ಪೊಲೀಸ್ ಕಾಲಲ್ಲಿ ಶೂಗಳಿದ್ದಾವೆ. ಇದು ನಾನು ಆ ಪೊಲೀಸ್ಗಳು ಮಾಡ್ತಾ ಇರ್ತಕ್ಕಂಥ ತಪ್ಪು ಅಂತ ನಿಮಗೆ ತಿಳಿಸ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇಲ್ಲ. ಆದ್ರೆ ಪ್ರತಿ ಮೆಟ್ಲುಗಳಿಗೆ, ಕೆಳಗಡೆಯಿಂದ ಮೇಲ್ಗಡೆ ಹತ್ತಕ್ಕಂಥ ಮೆಟ್ಲುಗಳಿಗೆ ನೀವು ಮಾದರಿಯಾಗಿರಬೇಕು ಅಂತ ಹೇಳಿದ್ರೆ ಕುಂಕುಮ ಭಂಡಾರಗಳನ್ನ ಹಚ್ಚಬಾರ್ದು ಅನ್ನೋದೇ ಈ ಉದ್ದೇಶ.